ನಿರಂತರ ಮಳೆ ಬೀಳುತ್ತಿರುವುದರಿಂದ ಕಾರವಾರದ ಬಾಡದ ಸರ್ಕಾರಿ ಐ ಟಿ ಐ ಸಂಸ್ಥೆಯ ಆವರಣ ತುಂಬಾ ನೀರು ತುಂಬಿಕೊಂಡು ಸಮಸ್ಯೆಯಾಗಿದೆ.
ಅತಿಯಾದ ಮಳೆ ಪ್ರಭಾವದಿಂದ ಮೂರು ಕಡೆ ಸುಮಾರು ನೂರು ಮೀಟರ್ ಕಾಂಪೌಂಡ್ ಗೋಡೆ ಕುಸಿದು ಬಿದ್ದಿದೆ. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಆದೇಶದಂತೆ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ರಜೆಯನ್ನು ನೀಡಲಾಗಿದೆ. ಕಾರ್ಯದ ನಿಮಿತ್ತ ಸಂಸ್ಥೆಯ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿಗಳು ಸುಮಾರು ನಾಲ್ಕುನೂರು ಮೀಟರ್ನಷ್ಟು ದಾರಿಯಲ್ಲಿ ಮೊಣಕಾಲಷ್ಟು ತುಂಬಿರುವ ನೀರನ್ನು ದಾಟಿ ಕರ್ತವ್ಯಕ್ಕೆ ಹಾಜರಾಗುವ ಅನಿವಾರ್ಯತೆ ಎದುರಾಗಿದೆ.
ಸರ್, ಈ ಮಳೆಗಾಲದಲ್ಲಿ ಪ್ರತಿ ವರ್ಷ ಇದೇ ಪ್ರಾಬ್ಲಮ್ ಆಗ್ತಾ ಇದೆ. ಸ್ಕೂಲ್ಗೆ ಮಕ್ಕಳಿಗೆ ರಜೆ ಕೊಡ್ತೇವೆ, ಆದರೆ ಮಕ್ಕಳಿಗೆ ಈಗ ವರ್ಕ್ಶಾಪ್ ಒಳಗಡೆ ನೀರು ನುಗ್ಗಿದೆ. ದಯವಿಟ್ಟು ಮತ್ತು ಎರಡು ಮೂರು ಸೈಡಲ್ಲಿ ಕಾಂಪೌಂಡ್ ಗೋಡೆ ಎಲ್ಲ ಕುಸಿದು ಬೀಳ್ತದೆ. ಒಳಗಡೆ ಕೂಡ ನೀರು ಹೋಗಿದೆ ವರ್ಕ್ಶಾಪ್ ಒಳಗಡೆ. ಗಂಭೀರ ಪರಿಸ್ಥಿತಿ ಇದೆ ಸರ್. ಆದರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ ಸರ್. ದಯವಿಟ್ಟು ಈಗ ಮುಂದೆ ಏನಾದ್ರು ಮಾಡ್ಬೇಕಂತ ತಮಗೆ ಸಲಹೆ ಸೂಚನೆ ಕೊಡ್ಬೇಕು ಸರ್. ಈಗ ಈಗ ತಹಸೀಲ್ದಾರ್ ಅವರಿಗೆ ನಾನು ಖುದ್ದಾಗಿ ಫೋನ್ ಮುಖಾಂತರ ಈಗ ತಿಳಿಸಿದ್ದೇನೆ. ಅವರು ಯಾರು ಸಿಬ್ಬಂದಿಯವರು ಕಳಿಸ್ತೇನೆ ಅಂತ ಹೇಳಿದ್ದಾರೆ. ಆ, ಹಾಗೂ ಜೆ ಡಿ ಅವರ ಗಮನಕ್ಕೂ ತರ್ತಾ ಇದ್ದೇನೆ, ಜೆ ಡಿ ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೇನೆ sir.
Canara plus news, Karwar.